ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೆ ಬಿ, ಸಾರಿ, ಗುಡ್ ಈವ್ನಿಂಗ್ ಎಲ್ಲರಿಗೆ ಬಿ. ನಾನು ನೋಡ್ರಿ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅದು ಮಾಡಿ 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 ಹಾಗೆ ರೂಢಿ ಆಗ್ಯದ ನನಗೆ. ಸೊ ಈಗ ಭೀ ಗುಡ್ ಮಾರ್ನಿಂಗ್ ಎಲ್ಲತ್ತಿದೆ. ಇವಾಗ ಆಗ್ಯದ ಗುಡ್ ಈವ್ನಿಂಗ್. ಈಗ ಕೆಲ್ಸದ್ಲಿಂದ ಬಂದೀನಿ. ಎಲ್ಲ ಎಲ್ಲ ಮಾಡಿಟ್ಟಾಳೆ ಚಿನ್ನು, ಅಡ್ಗೆ ಮಾಡಬೇಕು. ಎಲ್ಲ ನೀಟ್ ಇಟ್ಟಾಳೆ. ಇವಾಗ ಯಾವ ಸುಟ್ಟದೇನೋ. ತರಕಾರಿ ತಂದೀನಿ. ನಿಜ ಟ್ರಸ್ಟ್ ಮೀ, ಇಷ್ಟಕ್ಕೆ 200 ರೂಪಾಯಿ ಆಗ್ಯದ. ಇಷ್ಟಕ್ಕೆ ಖಾಲಿ 200 ರೂಪಾಯಿ ಆಗ್ಯದ. ಕಣ್ಣೀರು ಕಪಾಳಕ್ಕೆ ಹೊಂಟಾವ ಹಿಂಗೆ, ಅಷ್ಟೊಂದು ಪಿರಿ ಆಗ್ಯದ. ಇನ್ಮೇಲೆ ಕಾಳುಗಳೇ ಗತಿ. ಕಾಳು ನೆನಕಿನಿ, ಕಟ್ಟಿಕ್ತ ಇದಕ್ಕೆ ಚಲೋ ತೊಳಿಲತ್ತೀನಿ ನೋಡಿಟ್ ಬರ್ರಿ. ಇದು ಕಟ್ಟಿಕ್ದ ಅಂದ್ರೆ ಚಲೋ ಆಯ್ತು ಥೋಡೆ. ಚಿನ್ನಿ, ಹಾಲು ತಗೊಂಡ್ ಬಾ ಮನ ಥೋಡೆ. ಆ ಅಂಕಲ್ ಮೇಲೆ ಈಸ್ಕೊಂಡ್ ಬಾ. ಕಾಳುಗಳಿಗೆ ಥೋಡೆ ಯಾವತ್ತು ಭೀ ಎಲ್ಲ ಹಿಂಗೆ ಒಂದು ಎರಡು ಮೂರು ಸಲ ತೊಳೆದ್ರೆ ಚಲೋ ಹೋಯ್ತಾವು. ಇದು ಒಳಗೆ ಮಣ್ಣು ಮಣ್ಣು ನಾವು ಎಷ್ಟೇ ಕ್ಲೀನ್ ಆಗಿದ್ರು ಭೀ ಅದು ಬೇರೆ. ನಮ್ದು ಊರ ಕಡೆಯಿಂದ ಥೋಡೆ ಹೆಸರು ಕಾಳು ಇರ್ತಾವಿಲ್ಲ, ಅವು ಥೋಡೆ ಮಣ್ಣು ಮಣ್ಣು ಇರ್ತವೆ ಥೋಡೆ. ಇಲ್ಲಿ ತಗೊಂಡ್ರೆ ಅದು ಏನೇನೋ ಚಲೋ ಇರ್ತಾವೆ ಅವು. ಖರಡ್ಗಿನೇ ಅದು ಪೌಡ್ರ್ ಮಿಕ್ಸ್ ಇರ್ತದು. ಇದೇ ನ್ಯಾಚುರಲ್, ಇದೇ ಚಲೋ ಇರ್ತದೆ ಹೇಳ್ಬೇಕಂದ್ರು. ಕಾಳುಗಳು ಯಾವಾಗ ಭೀ ಥೋಡೆ ಹಿಂಗಾಗಿನ ಮೇಲೆ ಕಟ್ಟಿಟ್ರು ಹಿಂಗೆ ವೈಟ್ ವೈಟ್ ಆಯ್ತವ ನೋಡ್ರಿ. ಹಿಂಗಾಗಿನ ಮೇಲೆ ಕಟ್ಟಿಟ್ಟರು ಹೆಂಗೆ ತೋರಿಸ್ಲಿ, ಹಿಂಗಾಗಿನ ಮೇಲೆ ಕಟ್ಟಿಟ್ಟರು ಥೋಡೆ ಚಲೋ ಮಳ್ಕಿ ಬರ್ತಾವೆ. ಇಷ್ಟು ಶೇಂಗಾ ತಗೊಂಡಿದ್ದೆ, ಶೇಂಗಾ ಚಟ್ನಿ ಮಾಡತ್ತಿದೆ ಇವತ್ತು. ಶೇಂಗಾ ಹಿಂಡಿ ನಮ್ಮ ಸ್ಟೈಲ್, ಉತ್ತರ ಕರ್ನಾಟಕ ಸ್ಟೈಲ್ ಶೇಂಗಾ ಹಿಂಡಿ ಪರ್ಫೆಕ್ಟಾಗಿ ಹೆಂಗೆ ಮಾಡ್ತಾರಂತಂದು ಹೇಳ್ತೆ ಬರ್ರಿ. ಬಟ್ ಇವತ್ತು ಥೋಡೆ ಇದು ಹುರ್ಕೋತೆ ಪೆಲ್ಲನ. ಇಷ್ಟೆಲ್ಲ ಹುರ್ಕೊಲತ್ತಿದ್ದಾನ, ಯಾಕಂದ್ರೆ ಥೋಡೆ ಸಪ್ಪನ್ ಹಿಂಡಿ, ಥೋಡೆ ಖಾರ ಹಿಂಡಿ ಮಾಡ್ಲಾಕ. ಯಾಕಂದ್ರೆ ತರಕಾರಿ ಭಾಳ ಅಂದ್ರೆ ಭಾಳ ಕಾಸ್ಟ್ಲಿ ಆಗ್ಯದ. ಹಿಂಡಿ ಇದ್ರ ಥೋಡೆ ಬ್ಯಾಳಿ ಇದ್ರ ಭೀ ನಡೀತದು. ಎಲ್ಲ ಮನುಷ್ಯಾಗ ಒಂದೊಂದು ಒಂದೊಂದು ಇದು ಆಗ್ಲತ್ತರೆ ತಿಳಿತದಂತ ಬುದ್ಧಿ ಬರ್ತದಂತ ಮನುಷ್ಯಾಗ. ಅದೇ ಹಾಗೆ ಆಗ್ಯದ ನನ್ ಬಿ ಕತಿ ನೋಡ್ರಿ. ಶೇಂಗಾ ಹುರ್ಲೆತ್ತೀನಿ. ನನ್ನ ಫೋನ್ ಬೀಳ್ತದೇನೋ ಅಂತ ಅಂಜಿಕೆ ಐತವ ನನಗೆ. ಯಪ್ಪ ಯಪ್ಪ, ಬ್ಯಾಡಿ, ಹಿಂಗೆ ಇರಲಿ.
ಇಲ್ಲಿ ಹಿಟ್ಟು ನಾದಿಟ್ಟಿನಿ. ಇಲ್ಲಿ ಶೇಂಗಾ ಹುರಿಲತ್ತೀನಿ. ಶೇಂಗಾ ಮಾತ್ರ ಚಲೋ ಹುರಿಬೇಕು, ಇದರ್ಲಿಂದ ಕಮ್ಮಗ್ ಸ್ಮೆಲ್ ಬರಬೇಕು, ಅಲ್ಲಿ ತಕ ಹುರ್ಕೋಬೇಕು ಚಲೋ. ಇದಕ್ಕೆ ಮೇನ್ ಏನಪ್ಪ ಅಂದ್ರೆ ಶೇಂಗಾ ಹಿಂಡಿಗೆ ಬೆಳ್ಳುಳ್ಳಿ, ಇಷ್ಟು ಬೆಳ್ಳುಳ್ಳಿ ಇದ್ರಾಗಿನ ಒಂದೆರಡು ಹಾಕ್ತೆ, ಒಂದೆರಡು ಇಷ್ಟು ಎರಡು ಬೆಳ್ಳುಳ್ಳಿ ಹಾಕ್ತೆ. ಇದು ಭೀ ಭಾಳ ಕಾಸ್ಟ್ಲಿ ಆಗ್ಯದ, ಏನು ಭೀ ಹಾಕ್ಲಕ್ ಭೀ ಜೀವ ಅಂಜಲತ್ತು. ಶೇಂಗಾ ಹಿಂಡಿ ನಮ್ಮ ಮನೆಗೆ ಎರಡೇ ದಿನದಾಗ ಖಾಲಿ ಆಯ್ತದ, ಎರಡೇ ಎರಡು ದಿನ ಸಾಕು, ಖಾಲಿ ಎರಡೇ ದಿನ ಫಿನಿಶ್. ಈ ಕಡೆ ಸಾರು ಗರಂ ಮಾಡ್ಲಕ್ಕಿಡ್ತೆ. ಬರ್ತಿಲ್ಕೆ ಬರ್ತಿಲ್ಕೆ ಒಂದು 2 ನಿಮಿಷ ಭೀ ಸುಮ್ಮನೆ ಕುಂತಿಲ್ಲ, ಹಂಗೆ ಕೆಲಸ ಸ್ಟಾರ್ಟ್ ಆಗ್ಯದ ನಂದು. ಯಾವಾಗ ನಾ ಭೀ ರೆಸ್ಟ್ ಮಾಡ್ತಾನೋ ಯಾವಾಗ ಹಂಗೆ ಅನ್ಸ್ಲತ್ತು ಜೀವಕ. ಈ ಖರೆ ರೆಸ್ಟ್ ಅಂದ್ರೆ ಈ ಸಂಡೇ ಒಂದೇ ಸಿಕ್ಕ್ಯದ, ಯಾಕಂದ್ರೆ ಯಾರು ಭೀ ಇದ್ದಿದ್ದಿಲ್ಲ ಮನ್ಯಾಗ. ಸೊ ಹಾಗಾಗಿ ಈ ಸಾರಿ ಏನು ಭೀ ಮಾಡಿಲ್ಲ, ಖಾಲಿ ಮ್ಯಾಗಿ ಮಾಡಿದ ತಿಂದು ಮಕ್ಕೊಂಡೆವು, ಹಾಗೆ ಮಾಡಿದೆ ಖಾಲಿ. ಬೆಳಗಡ್ಡೆ ಎಷ್ಟು ಇಷ್ಟಿತ್ತು ಅಷ್ಟು ಚಲೋ ಶೇಂಗಾ ಹಿಂಡಿ ಆಯ್ತು, ಮಸ್ತ್ ಆಯ್ತದ ಅದು. ಇದಕ್ಕೆ ಮಾತ್ರ ಕಮ್ಮು ಹುರ್ಕೋಬೇಕು ಥೋಡೆ ಚಲೋ. ಆವಾಗ ಆವಾಗ ಕೈ ಅಡ್ಗಾಡಿಸ್ಬೇಕು. ಆಮೇಲೆ ಫ್ಲೇಮ್ ಏನು ಇಡಬೇಕು, ಲೋ ಇಡಬೇಕು, ಯಾಕಂದ್ರೆ ಅದು ಹೆಚ್ಚಿಗಿದ್ದರೂ ಹೊರಗೆ ಕರ್ರು ಕರ್ಗಾಯ್ತಾವ, ಒಳಗವು ಹಾಗೆ ಹಸಿ ಹಸಿ ಹಾಗೆ ಇರ್ತಾವ, ಅದು ಚಲೋ ಅನ್ಸಲ್ದು, ಟೇಸ್ಟ್ ಬರಲ್ದು. ಆ ಕಡೆ ಅದು ಹುರ್ಕೋತಾನೆ. ಇದು ಬೆಳಗಡೆ ಸುಲ್ಕೊಲತ್ತಿದೆ ನಾನು, ಯಾಕಂದ್ರೆ ಮತ್ತೆ ಆಮೇಲೆ ಸುಲ್ಕೋತ ಕುಂತ್ರೆ ಎಲ್ಲಿ ಸುಲ್ಕೋತ ಕೂಡ್ಲಿ ಮತ್ತೆ, ಅದಕ್ಕೆ ಹೀಗೆ ಸುಲ್ಕೊಲತ್ತಿದೆ. ಈಗ ದಿನ ಒಂದೊಂದು ಕಾಳೆ ಮಾಡ್ತಾನಾರ. ತರಕಾರಿ ಒಟ್ಟು ಪಿರಿಯಾಗ ಹೋಗ್ಯದ, I can't.
ಇವೆಲ್ಲ ಸುಲ್ಕೊಂಡು ಬರ್ತೆ. ನಿಂದಿರ್ಲಕ್ ಭೀ ಆಗಲ್ಲ, ಕಾಲ್ಗಳು ನೈತಾವು. ನನ್ ಒಂದು ಥೋಡೆ ಕೆಳಗೆ ನಾ ಆಫೀಸ್ದಾಗ ಭೀ ಆಗಲಿ ಥೋಡೆ ಕೆಳಗೆ ಕಾಲಿಟ್ಟು ಕುಂತ ಅಂತಂದ್ರೆ ಆಯ್ತು, ಕಾಲು ಹಿಂಗೆ ಉಬ್ತಾವ. ಏನೋ ಏನೋ ನನ್ನ ರೋಗವಂತ. ನಿಂತ್ಕೊಂಡ್ರು ಭೀ ನೈತಾವ ಕಾಲ್ಗಳು, ಉಬ್ತಾವ, ನೈತಾವೇನು ಉಬ್ತಾವ. ಅದು ಇವು ಚಲೋ ಹುರಿಲಿ ಶೇಂಗಾ, ನಾ ಸಿಗ್ತೆ ನಿಮಗೆ. ಇಲ್ಲಿ ನೋಡಿ ಕಮ್ಮು ಕಮ್ಮು ಹುರಿದವ. ಹಂಗೆ ಅರ್ಧ ನಾವರ ಹಂಗೆ ತಿಂದು ಹಾಕ್ಲತ್ತಿದೆ. ನಮ್ಮ ಬೀದರ್ ಮಂದಿಗೆ ಶೇಂಗಾ ಸಂಗಟ ಇದ್ರು ಸಾಕು, ಉಳ್ಳಾಗಡ್ಡಿನ ಸಂಗಟ. ಇಲ್ಲಿ ನೋಡ್ರಿ ಎಷ್ಟು ಕಮ್ಮು ಹುರಿದವ ಅಂತಂದು. ಹಿಂಗೆ ಹುರಿಬೇಕು ಶೇಂಗಾ, ಎಷ್ಟು ಚಲೋ ಹುರಿದವಲ್ಲ. ಥೋಡೆ ಶೇಂಗಾ ಹಿಂಡಿ ಮಾಡ್ತೆ ಹಿಂಗೆ ಥೋಡೆ. ಇದು ಸಪ್ಪನ್ ಹಿಂಡಿ, ಯಾಕಂದ್ರೆ ಪಲ್ಯಕ್ಕದನ್ನ ಹಿಂಡಿ ಇಲ್ಲ, ಅದಕ್ಕೆ. ಕಮ್ಮಗ್ ಸ್ಮೆಲ್ ಬರ್ತದೆ ಸಪ್ಪಂದಿ ಆದ್ರೂ ಭೀ.
ಸಪ್ಪಂದು ಮಾಡತ್ತೀವಿ.
ಇದು ಹಿಂಡಿಗೆ ಆಯ್ತದ, ಹಿಂಡಿ ಇಲ್ಲಲ್ಲ ಪಲ್ಯ. ನಿಂದು ಇದು ಸಪ್ಪನ್ ಹಿಂಡಿ ಆಯಿತು.
ಇಟ ಸಪ್ಪನ್ ಹಿಂಡಿ.
ಗರಮದ. ತೆಗ್ದಿಕ್ಕು ಥೋಡೆ ಹಂಗೆ ತೆರೆದಿದ್ದು, ಗರಂ ಅದಲ್ಲ, ಮತ್ತು ಸ್ಮೆಲ್ ಬರ್ತದೆ. ಶೇಂಗಾ ಯಾವಾಗ ಭೀ ಮ್ಯಾಲಿನ ಸಿಪ್ಪಿ ತೆಗಿಬಾರ್ದು, ಅದ್ರಾಗೆ ಇರ್ತದ ಮೇನು. ಬೊಕ್ಕಳ್ ಮಂದಿ ಏನು ಮಾಡ್ತಾರ, ಮ್ಯಾಗಿನ ಸಿಪ್ಪಿ ತೆಗೆದು ಹಿಂಡಿ ಮಾಡ್ತಾರ. ಅಪ್ಪಿ ತಪ್ಪಿ ಭೀ ಹಂಗೆ ಮಾಡಬಾರ್ದು.
ಯಾಕಂದ್ರೆ ಅದ್ರಾಗೆ ಇರ್ತದೆ ಮೇನ್ ವಿಟಮಿನ್ D A C, ಅದು ಏನಿರ್ತದೆ ನನಗೆ ಗೊತ್ತಿಲ್ಲ, ಬಟ್ ಅದ್ರಾಗೆ ಇರ್ತದೆ ಮೇನ್. ಅದರಿಂದ ಇದು ತಾ ಬೆಳ್ಳುಳ್ಳಿ,
ಗಾರ್ಲಿಕ್.
ಗಾರ್ಲಿಕ್ಕು ಫಾರ್ಲಿಕ್ಕು ತಾ. ಇದು ಖಾರ ಬೊಕ್ಕುಳದ, ಅದಕ್ಕೆ ನಾ ಥೋಡೆ ಹಾಕ್ಲತ್ತಿದೆ, ಇಷ್ಟೇ ಇಷ್ಟು ಹಾಕ್ಲತ್ತಿದೆ. ಯಾಕಂದ್ರೆ ಚಿನ್ನಿ ಭೀ ತಿಂತದಿಲ್ಲ. ಅಕ್ಕಿ ಶೇಂಗಾ ಹಿಂಡಿ ಇದ್ರ ಸಾಕು, ಮತ್ತೇನು ಭೀ ಹತ್ತಲ್ಲಕ್ಕಿ. ಅದು ಕಚ್ರದ ಹಾಕ್ಯಾಕ ಹಂಗೆ
ಪಲ್ಲ ನಾನು ಸೈನ್ ಮಾಡ್ನಿ.
ಇಷ್ಟೇ ಇಷ್ಟು ಬೆಳಗಡ್ಡಿ ತೊಗೊಂಡಿದ್ದೆ, ಇಷ್ಟು
ಕಾಣತಿಲ್ಲ ಅಲ್ಲಿ.
ಕಾಣತ್ತದಿಕ್ಕ. ಸ್ವಾಹ. ಇದು ಛಲ ಕರಿ. ಥೋಡೆ ಉಪ್ಪು ಹಾಕೋತೆ, ಇಷ್ಟೇ ಇಷ್ಟು, ಯಾಕಂದ್ರೆ ಆಮೇಲೆ ಮತ್ತೆ ಬೇಕಾದ್ರೆ ಹಾಕೋತೆ.
ಎಷ್ಟು ಎಷ್ಟು ಅಂತ ಮೂರು ಹಾಕಿ ಬಂದ.
ಅವ್ರು ಚಾರ್ಜರ್ ತಗೊಳಕ್ ಬಂದರು ನೋಡಿ, ಹೋಗಿ ಕುಡು. ಚಾರ್ಜರ್ ಇಲ್ಲ ಅಂತಲ್ಲತ್ತಿರು. ಥೋಡೆ ಜೀರಿಗೆ ಹಾಕ್ತೆ, ಜೀರಿಗೆ ಇನ್ಹ್ಯಾನ್ಸ್ ಮಾಡ್ತದು. ಇಷ್ಟೇ ಇಷ್ಟು ಜೀರಿಗೆ ಹಾಕ್ಲತ್ತಿದೆ. ಖಾರ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಇಷ್ಟೇ ಹಾಕಿದೆ. ಮತ್ತು ಶೇಂಗಾ ಹುರ್ಕೊಂಡು ಹಾಕಿದೆ, ಇಷ್ಟೇ ಇಷ್ಟು, ಮತ್ತೇನು ಭೀ ಹತ್ತಲ್ಲ. ಒಣ ಬೈಸ್ಕೊಂಬ ಕೆಲಸನೇ ಮಾಡ್ತೀನಿ ನೋಡ್ದ.
ಇದು ಶೇಂಗಾದ ಹಿಂಡಿ ಅದ.
ಇದಕ್ಕಿನ್ನ ಬೆಳ್ಳುಳ್ಳಿ ಜಾಸ್ತಿ ಇರ್ಬೇಕು. ನೀ ಟೇಸ್ಟ್ ನೋಡು. ಕರೆಕ್ಟ್ ಅದ? ಎಷ್ಟು ಚಲೋ ಅದಲ್ಲ,
ಮತ್ ನಾವೇ ಅದಲ್ಲ.
ಮಸ್ತ್ ಆಗ್ಯದ.
ನನಗೆ ಹಾಕೊಡು ಹಾಗೆ ನೋಡ್ದ ನಿಂತಿದ.
ಮತ್ತೆ ಮತ್ತೆ ಅವರೇ ಸೈನ್ ಮಾಡಿಲ್ಲ.
ನಾವು ಇದ್ರಾಗಿದ್ದಿಲ್ಲ.
ಮನೆಯಲ್ಲಿದ್ರಿ.
ಪಿಟಿ.
ನೋಡ್ರಿ, ಟೇಸ್ಟ್ ಆಗ್ಯದ ಬುಕ್ಗಳು, ಸಖತ್ತಾಗ್ಯದ. ಸೊ ಬಾಯ್, ಇನ್ನು ಚಪಾತಿ ಮಾಡೋದ ನಂಗೆ.
ಬರ್ತ್ ಸರ್ಟಿಫಿಕೇಟ್ வேணும், ஸ்கூல் சர்டிஃபிகேட் வேணும்.
அது போனால் அப்படியே ஒன்று சொல்லி உங்கள் வயசெல்லாம் ஸ்கூல் சர்டிஃபிகேட் கொடுங்க, பர்த் சர்டிஃபிகேட் எல்லாம் கொடுங்க, ஸ்கூல் அப்புறம் போய் சேர்த்தேன்.
9 9 9. ஸ்கூல் சர்டிஃபிகேட் வேணும். பர்த் சர்டிஃபிகேட் வீட்டில் இருக்காங்க.
அப்போல்லாம் இப்போ வந்து ஹாஸ்பிட்டல்.
அப்போல்லாம் வர கண்டிஷன்.
ನೋಡಿ, ಡೈಲಿ ರೋಡ್ ಮೇಲೆ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಬೇರೆ ರೂಟ್ಗೆ ಬಂದಿದ್ದೀನಿ, ಬೇಗ ಆಗುತ್ತೆ ಅಂತ ಬೇರೆ ರೂಟ್ಗೆ ಬಂದಿದ್ದೀನಿ. ಹೋಗ್ತಾ ಇದ್ದೀನಿ ನಡ್ಕೊಂಡು ನಾನು. ಎಲ್ಲ ನಮಗೆ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್ ಎಲ್ಲರಿಗೂ.